ಪ್ರಜಾಪ್ರಭುತ್ವಕ್ಕಾಗಿ ಕರ್ನಾಟಕದಲ್ಲಿ ಮಾನವ ಸರಪಳಿ, ಸಮಾನತೆ, ಭ್ರಾತೃತ್ವ ಮತ್ತು ಸ್ವಾತಂತ್ರ್ಯ ಎಂಬ ಧ್ಯೇಯ ವಾಕ್ಯದೊಂದಿಗೆ ಸೆಪ್ಟೆಂಬರ್ 15ರಂದು ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಆಚರಿಸಲಾಗುತ್ತಿದ್ದು, ಈ ಸಂಬಂಧ ಜಿಲ್ಲೆಯಲ್ಲಿ 60 ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಾಣಕ್ಕೆ ಕ್ರಮವನ್ನ ಕೈಗೊಳ್ಳಲಾಗಿದೆ. ಇದಕ್ಕೆ ಪೂರಕವಾಗಿ ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಂದು ಬೆಳಿಗ್ಗೆ 9:30ರಿಂದ 10:30ರವರೆಗೆ ಕಬಕದಿಂದ ಕನಕಮಜಲು ತನಕ 30 ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಾಣವನ್ನ ಮಾಡಲಾಗುತ್ತದೆ ಎಂದು ಶಾಸಕ ಅಶೋಕ್ ಕುಮಾರ್ ಅವರು ತಿಳಿಸಿದರು. ಸೆಪ್ಟೆಂಬರ್ 10ರಂದು ಪುತ್ತೂರು ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ವಿಷಯವನ್ನ ಪ್ರಸ್ತಾಪಿಸಿದರು. ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅಣ್ಣುನಾಯಕ, ಉಪಾಧ್ಯಕ್ಷ ಬಾಲಚಂದ್ರ, ಸಹಾಯ ಕಮಿಷನರ್ ಜುಬಿನ್ ಮೊಹಪಾತ್ರ, ಜಿಲ್ಲಾ ಆರೋಗ್ಯಾಧಿಕಾರಿ ತಿಪ್ಪೇಸ್ವಾಮಿ, ತಹಶೀಲ್ದಾರ್ ಪುರಂದರ ಹೆಗ್ಡೆ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ನವೀನ್ ಕುಮಾರ್ ಭಂಡಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ಎಸ್ಆರ್, ಸಮಾಜ ಕಲ್ಯಾಣ ಇಲಾಖೆ ಪ್ರಭಾರ ಸಹಾಯಕ ನಿರ್ದೇಶಕ ಕೃಷ್ಣ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ರ್ಯಾಲಿ ಮಾಡೋದು ಬೇಡ, ನಾವು ಜನ ಸರಪಳಿಯೇ ಆಗಬೇಕು. ಆ ಯೋಚನೆ ಇಟ್ಕೊಂಡು ಕಾರ್ಯಕ್ರಮವನ್ನು ಮಾಡಬೇಕಿದೆ. ಬೈಕ್ ರ್ಯಾಲಿ ಒಂದು 5 ಕಿಲೋಮೀಟರ್ ಇಲ್ಲಿಂದ ಬೈಕಲ್ಲಿ ಹೋಗಿ ಅಲ್ಲಿ ಹೋಗಿ ಕಾರ್ಯಕ್ರಮ, ಬೈಕ್ ರ್ಯಾಲಿ ಸಪರೇಟ್ ಇರ್ತದೆ. ಆದರೂ ನಾವು ಮಾನವ ಸರಪಳಿ ಇಲ್ಲಿಯೂ ಕೂಡ ಕಟ್ಟಾಗದ ಹಾಗೆ ಇಲ್ಲಿಂದ ಅಲ್ಲಿಗೆ ಜೋಡಿಸುವಂತಹ ಜವಾಬ್ದಾರಿಯನ್ನು ಅಲ್ಲಿ ಶಾಲೆಗಳಿಗೆ ವಹಿಸಿದ್ರೆ ಯಾವ ರೀತಿಯಲ್ಲಿ ಮಾಡಬಹುದು. ಸರ್ಕಾರ ಮಟ್ಟದಲ್ಲಿ ಯಾವುದೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಇವತ್ತಿನವರೆಗೆ, ಈ ದಿನದವರೆಗೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ನಮ್ಮ ಗೃಹಲಕ್ಷ್ಮಿ, ಬೇರೆ ಬೇರೆ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಿರ್ಬೋದು, ಇವೆಲ್ಲ ಕೂಡ ಒಂದು ತಿಂಗಳಿನಲ್ಲಿ ರೀತಿ ನಮ್ಮ ಸರ್ಕಾರ ಒಂದು ತಿಂಗಳಲ್ಲಿ ಅನುಷ್ಠಾನಕ್ಕೆ ತಂದಿದೆ. ಅದು ಗೃಹಲಕ್ಷ್ಮಿ ಅಂತ ಯೋಜನೆಗಳನ್ನು 98% ಸಕ್ಸಸ್. ಸರ್ಕಾರ ಈ ಗ್ಯಾರಂಟಿ ಇವತ್ತು ಕೂಡ ನಮ್ಮ ಈ ಏನು ಪ್ರಜಾಪ್ರಭುತ್ವದ ಈ ಮಾನವ ಸರಪಳಿ ಏನಿದೆ, ಅದು ಬರೀ ಸರ್ಕಾರಿ ಅಧಿಕಾರಿಗಳ ಜೊತೆಯಲ್ಲಿ ನಾವು ಕೂಡ ಅದನ್ನು ಸೇರಿಕೊಂಡು ಅದನ್ನು ಯಶಸ್ವಿ ಮಾಡುವುದು ನಮ್ಮ ಕರ್ತವ್ಯ ಆಗಿದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಿದೆ. ಇನ್ನು ಸಲಹೆ ಸೂಚನೆಗಳನ್ನು ಕೊಡಬೇಕಾಗಿದೆ. ಇದರಲ್ಲಿ ಮಕ್ಕಳು, ಬೇರೆ ಬೇರೆ ಇಲಾಖೆಯವರು ಸೇರಿಸಿಕೊಳ್ಳಲು ಕೂಡ ನಿದರ್ಶನಗಳಿದೆ. ಪ್ರತಿ 1 ಕಿಲೋಮೀಟರ್ ಏರಿಯಾಕ್ಕೆ ಒಬ್ಬ ಆಫೀಸರ್ ಅನ್ನು ನೇಮಕ ಮಾಡುವುದು, ಪ್ರತಿ 5 ಕಿಲೋಮೀಟರ್ಗೆ ಡಿಸ್ಟ್ರಿಕ್ಟ್ ಆಫೀಸರ್ ಅನ್ನು ನೇಮಕ ಮಾಡುವಂಥದ್ದು. ಭಾಗವಹಿಸುವಿಕೆ ಇದರಲ್ಲಿ ಜನಪ್ರತಿನಿಧಿಗಳು, ಸರ್ಕಾರಿ ಸಿಬ್ಬಂದಿಗಳು, ಅಧಿಕಾರಿಗಳು, ಶಾಲಾ ಕಾಲೇಜಿನ ಶಿಕ್ಷಕರು, ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ವಿವಿಧ ಸಮುದಾಯದ ಸಂಘ ಸಂಸ್ಥೆಗಳು, ಅಂಗನವಾಡಿ ಶಾಲಾ ಆಶಾ ಕಾರ್ಯಕರ್ತೆಯರು, ಸ್ವಸಹಾಯ ಸಂಘದ ಸದಸ್ಯರು, ವಿದ್ಯಾರ್ಥಿಗಳು, ಸಾರ್ವಜನಿಕ ಸಂಘ ಸಂಸ್ಥೆಗಳು ಮತ್ತು ಸಾರ್ವಜನಿಕರು, ಮಾಧ್ಯಮದ ಕಡೆ ಸ್ಥಳೀಯ ದಿನಪತ್ರಿಕೆಯಲ್ಲಿ ಎಲ್ಲ ನಾವು ಸಕ್ಸಸ್ಫುಲ್ ಅಂತ ನಾವು ಹೇಳ್ಬೋದು. ಮತ್ತೆ ಎಫರ್ಟ್ಸ್ ಬೇಕು. KSRTC ವೀಕ್ಷಕರಲ್ಲಿ ಕಾರೂರಲ್ಲಿ ನಿಮಗೆ KPS ಬಾಲಕರ ಶಾಲೆಯಲ್ಲಿ 400 ಜನ ಇದ್ದಾರೆ, ಕುಟುಂಬದಲ್ಲಿ 400 ಮಕ್ಕಳಿದ್ದಾರೆ.
ಕೆಯ್ಯೂರಲ್ಲಿ 500 ಮಕ್ಕಳಿದ್ದಾರೆ. ಹಾಗಾದ್ರೆ ಅಂತ 500 ಮಕ್ಕಳಿರುವಂತ ಶಾಲೆಯನ್ನು ಕನೆಕ್ಟ್ ಮಾಡುವಂಥದ್ದು ಮಾಡಬೇಕು. ಹಾಗಾದ್ರೆ ಕುಂಬ್ಳದ ಕೂಡ್ತದಲ್ಲಿ ಕುಂಬ್ಳ ಆಗ್ತದೆ. ಆದರೆ ಸಂಪ್ಯದಲ್ಲಿ ಸಂಪ್ಯದಲ್ಲಿ ಸಿಗ್ತಾರೆ. ದೊಡ್ಡ ಶಾಲೆ ಹೇಳಿದ್ರೆ ಮತ್ತೆ ಸಣ್ಣ ಕೇಂದ್ರಗಳು ಸಿಕ್ಕಿದ್ರೆ ನಾವು ಆ ರೀತಿ ಪ್ಲಾನ್ ಮಾಡಿದ್ರೆ ಅಂತ ನನ್ನ.